ನಮಸ್ಕಾರ ಗುರು, ನೀವು ನೋಡ್ತಿದ್ದೀರ Santhosh stories ಗೆ ನಿಮಗೆಲ್ಲ ಸ್ವಾಗತ. R C B D C post match ಅನಾಲಿಸಿಸ್ಗೆ ಸ್ವಾಗತ ಗುರು. ಏನು ಗುರು ಮ್ಯಾಚ್ ನಲವತ್ತೇಳು ರನ್ನಿಂದ ಜಯ, ಇನ್ನೂ ಸ್ವಲ್ಪ ಜಾಸ್ತಿ ರನ್ನಿಂದ ಗೆಲ್ಲಬೇಕಿತ್ತು ಆರ್ ಸಿ ಬಿ ತಂಡ, ಆದರೂ ಗುರು ಗೆದ್ದೈತೆ. ಈಗ ನಮಗೆ ಬೇಕಾಗಿರೋದೇನಪ್ಪ ಅಂತಂದರೆ ಎಸ್ ಆರ್ ಎಚ್ ಅವರು ಎರಡು ಮ್ಯಾಚ್ ಸೋಲ್ಬೇಕು ಅಥವಾ ನಾವು ಸಿ ಎಸ್ ಕೆ ವಿರುದ್ಧ ಭಾರಿ ರನ್ ರೇಟ್ನಿಂದ ಗೆಲ್ಲಬೇಕು ಅಂತ ಹೇಳಬೇಕು. ಇದೇ ಆಗಬೇಕಾಗಿರೋದು. ಮತ್ತು ಎಲ್ ಎಸ್ ಒಂದು ಪಂದ್ಯ ಸೋಲ್ಬೇಕು, ಆಗ ನಮಗೆ ಚಾನ್ಸು ಅಂತ ಹೇಳಬೇಕು. ನಮ್ಮ ಆರ್ ಸಿ ಬಿ ತಂಡ ಟಾಸ್ ಸೋತು ಮತ್ತು ಬ್ಯಾಟಿಂಗ್ ಬಂತು. ಬ್ಯಾಟಿಂಗಲ್ಲಿ ಫ್ಲಾಟ್ ಪ್ಲೇಸ್ ಅವರು ಬೇಗ ಔಟ್ ಆದರು, ವಿರಾಟ್ ಕೊಹ್ಲಿ ಅವರು ಆಡಿದ್ರು, ಆನಂತರ ಅವರು ಕೂಡ ಔಟ್ ಆದ್ರು ಅಂತ ಹೇಳ್ಬೇಕು. ಅಂತಾರೆ will Jacks ಮತ್ತು ಪಟಿದಾರ್ ಅವರಿಂದ ಒಳ್ಳೆ ಪಾರ್ಟ್ನರ್ಶಿಪ್ ಬಂತು ಅಂತ ಹೇಳಬೇಕು. ಮತ್ತು ಪಟಿದಾರ್ ಕ್ಯಾಚ್ ಸುಮಾರು ಡ್ರಾಪ್ ಆಯಿತು, ಮತ್ತು will Jacks ಅವರು ಕ್ಯಾಚ್ ಡ್ರಾಪ್ ಆಯಿತು. ಆರ್ ಸಿ ಬಿ ತಂಡ ಸ್ಕೋರ್ ಮಾಡೋಕ್ಕೆ will Jacks ಅವರು ಮತ್ತು ಪಟಿದಾರ್ ಕ್ಯಾಚ್ ಡ್ರಾಪ್ ಆಗಿದ್ದಕ್ಕೆ ಒಂದು ಕಾರಣ ಅಂತ ಹೇಳಬೇಕು. ಪಟಿದಾರ್ ಅವರು ಕ್ಯಾಚ್ ಡ್ರಾಪ್ ಆಗಿದ್ದಂಗೆ ಐವತ್ತೆರಡು ರನ್ ಹೊಡೆದು ಔಟ್ ಆದ್ರು ಅಂತ ಹೇಳ್ಬೇಕು. ನಾವು will Jacks ಅವರು ಒಳ್ಳೆ ಕ್ಯಾಮ್ ಇನ್ನಿಂಗ್ಸ್ ಆಡಿದ್ರು, ನಲವತ್ತೊಂದು ರನ್ ಹೊಡೆದ್ರು, ಆದರೂ ಕೂಡ ಅದು ಸ್ಟ್ರಗಲ್ ಇನ್ನಿಂಗ್ಸ್ ಅಂತ ಹೇಳ್ಬೇಕು. ಬ್ಯಾಟ್ಗೆ ಯಾವ ಸಿಗ್ತಿತ್ತಿಲ್ಲ ಅಂತ ಹೇಳ್ಬೇಕು. ಆನಂತರ ಬಂದ ಕ್ಯಾಮರೂನ್ ಗ್ರೀನ್ ಅವರು ಚೆನ್ನಾಗಿ ಆಟ ಆಡಿದ್ರು ಅಂತ ಹೇಳ್ಬೇಕು. ಅವರು ಕೂಡ ವಿಕೆಟ್ ಸುತ್ತ ಬೀಳ್ತಿತ್ತು ಅಂತ ಹೇಳ್ಬೇಕು. ಯಾರು ಕೂಡ ಅಂತ ಹೇಳ್ಕೊಳ್ಳೋ ಆಟ ನೀಡಲಿಲ್ಲ ಅಂತ ಹೇಳ್ಬೇಕು. ಎಲ್ಲ ಟೋಟಲ್ ಆಗಿ ಆರ್ ಸಿ ಬಿ ತಂಡ ಸ್ಕೋರ್ ಮಾಡಿದ್ದು ಎಷ್ಟಪ್ಪ ಅಂತ ಅಂದರೆ ಇನ್ನೂರ ಎಂಬತ್ತೇಳು ರನ್ ಸ್ಕೋರ್ ಮಾಡ್ತು ಅಂತ ಹೇಳ್ಬೇಕು ಗುರು. ಅನಂತರ R C B D C ಅವರು ಚೇಸ್ ಮಾಡೋಕ್ಕೆ ಬಂದ್ರು ಅಂತ ಹೇಳ್ಬೇಕು. ಆಗ ಆರ್ ಸಿ ಬಿ ತಂಡ ಮೊದಲೇ ಅವರಲ್ಲಿ ಸಫ್ದರ್ ಸಿಂಗ್ ಹಿಂದಿನಂತೆ ಡೇವಿಡ್ ವಾರ್ನರ್ ವಿಕೆಟ್ನ ಕಿತ್ತಾಕಿದ್ರು ಅಂತ ಹೇಳ್ಬೇಕು. ಅನಂತರ ಒಳ್ಳೆ ಪಾರ್ಟ್ನರ್ಶಿಪ್ ಬಂದಿತ್ತು. ಆಗ ನಮ್ಮ ಯಶ್ ದಯಾಳಿಂದ ಒಂದು ರನ್ ಔಟ್ ಕೂಡ ಬಂತು, ಕೈಗೆ ಟಚ್ ಆಗಿ ಅಂತ ಹೇಳ್ಬೇಕು. ಅನಂತರ ನಮ್ಮ ಆರ್ ಸಿ ಬಿ ತಂಡ ಅಕ್ಷರ್ ಪಟೇಲ್ ಅವರು ಮತ್ತೆ ಹೋಪ್ ಅವರು ಸ್ವಲ್ಪ ಹೋಪ್ ಕೊಟ್ಟರು ಡಿ ಸಿ ಅವರಿಗೆ, ಆದರೂ ಕೂಡ ಅದು ಸಾಲಿಲ್ಲ ಅಂತ ಹೇಳ್ಬೇಕು. ಆದರೆ ಅಕ್ಷರ್ ಪಟೇಲ್ ಅವರು ಒಳ್ಳೆ ಕ್ಯಾಮ್ ಇನ್ನಿಂಗ್ಸ್ನ ಆಡ್ರು ಅಂತ ಹೇಳ್ಬೇಕು, ಕ್ಯಾಪ್ಟನ್ ಇನ್ನಿಂಗ್ಸ್ ಆಡಿದ್ರು ಅಂತ ಹೇಳ್ಬೇಕು. ಅವ್ರ ಜೊತೆಗೆ ಯಾರು ಕೂಡ ಸಾಥ್ ಕೊಡಲಿಲ್ಲ ಅಂತ ಹೇಳ್ಬೇಕು. ಅವರು ಕೂಡ ಔಟ್ ಆಗಿದಂಗೆ ಇವರು ಬೇಗ ಆಲ್ ಔಟ್ ಆಗಿ ಆರ್ ಸಿ ಬಿ ತಂಡ ಎಂಬತ್ತೇಳು ರನ್ನಿಂದ ಅಲ್ಲ ನಲವತ್ತ ಏಳರಿಂದ ಗೆಲ್ತು ಅಂತ ಹೇಳ್ಬೇಕು. ಫರ್ಗ್ಯೂಸನ್ ಅವರು ಎರಡು ವಿಕೆಟ್ ಕಿತ್ತರು ಅಂತ ಹೇಳ್ಬೇಕು. ಯಶ್ ದಯಾಳ್ ಅವರು ಎರಡು ವಿಕೆಟ್ ಮೂರು ವಿಕೆಟ್ನ ಕಿತ್ತರು ಅಂತ ಹೇಳ್ಬೇಕು. ಸಿರಾಜ್ ಒಂದು ವಿಕೆಟು ಮತ್ತು ಗ್ರೀನ್ ಅವರು ಒಂದು ವಿಕೆಟ್ನ ಕಿತ್ತರು ಅಂತ ಹೇಳ್ಬೇಕು. ಎಲ್ಲರೂ ಕೂಡ ಚೆನ್ನಾಗಿ ಬೌಲಿಂಗ್ ಮಾಡ್ರು ಅಂತ ಹೇಳ್ಬೇಕು. ಸಿರಾಜ್ ಅವರು ಸ್ವಲ್ಪ ಕಾಸ್ಟ್ಲಿ ಆಯ್ತು ಅನ್ನೋದು ಬಿಟ್ಟು ಅವರು ಕೂಡ ಚೆನ್ನಾಗೇ ಮಾಡಿದ್ರು ಅಂತ ಹೇಳ್ಬೇಕು. ಫಾರ್ಬಸ್ ಸ್ವಲ್ಪ ಕಾಸ್ಟ್ಲಿ ಆದರು ಅಂತ ಹೇಳ್ಬೇಕು. ಇನ್ನು ಆರ್ ಸಿ ಬಿ ತಂಡಕ್ಕೆ ಆಗ್ಬೇಕಾದ್ರೆ ಏನಪ್ಪ ಅಂತ ಅಂದರೆ ಸಿ ಎಸ್ ಕೆರು ಸಿ ಎಸ್ ಕೆ ಮೇಲೆ ನಾವು ಅಥವಾ ಭಾರಿ ರನ್ ರೇಟಿಂದ ಗೆಲ್ಲಬೇಕು ಅಂದರೆ ಈಗ ಒಂದು ಎಪ್ಪತ್ತು ಎಂಬತ್ತು ನೂರು ರನ್ನಿಂದ ಗೆಲ್ಲಬೇಕು ಅಂತ ಹೇಳಬೇಕು. ಅಥವಾ ಡಿ ಎಲ್ಲ ಎಸ್ ಆರ್ ಎಚ್ ಅವರು ಎರಡು ಪಂದ್ಯ ಸೋಲ್ಬೇಕು ಅಂತ ಹೇಳ್ಬೇಕು. ಎಸ್ ಆರ್ ಎಚ್ ಅವ್ರದ್ದು ಇನ್ನು ಯಾರ ಮೇಲೆ ಇದೆಯಪ್ಪ ಅಂತ ಅಂದರೆ ಯಾರ ಮೇಲೆ ಇಲ್ಲ ಗುರು, ಜಿ ಟಿ ಮೇಲೆ ಇದೆ ಅಂತ ಹೇಳ್ಬೇಕು, ಇನ್ನೊಂದು ಪಂಜಾಬ್ ಮೇಲೆ ಇದೆ ಅಂತ ಹೇಳ್ಬೇಕು. ಅವೆರಡು ಟೀಮ್ಗಳು ಗೊತ್ತಿರ್ಬೋದು ಯಾವ ಫಾರ್ಮ್ ಇದ್ದಾರೆ ಅಂತ. ಅವ್ರ ಮೇಲೆ ಎಸ್ ಆರ್ ಎಚ್ ಅವರು ಗೆಲ್ತಾರ ಸೋಲ್ತಾರ ಅಂತ ಸ್ವಲ್ಪ ಡೌಟ್ ಅಂತ ಹೇಳ್ಬೇಕು. ಆದರೂ ಕೂಡ ಏನು ಹೇಳಂಗಿಲ್ಲ, ಸಿ ಎಸ್ ಕೆನ ಸೋಲ್ತೈತೆ ಜಿ ಟಿ ಅಂದಮೇಲೆ ಸೋಲ್ತರು ಸೋಲ್ಬೋದು ಎಸ್ ಆರ್ ಎಚ್ ಅಂತ ಹೇಳ್ಬೇಕು. ಏನಲ್ಲಿ ನಾವು ಎಸ್ ಆರ್ ಎಚ್ ಅವರು ಸೋಲ್ಬೇಕು ಅಂತ ಬಯಸೋಣ, ಮತ್ತು ನಾವು ಸಿ ಎಸ್ ಕೆ ಮೇಲೆ ಮೊದಲು ಗೆಲ್ಲಬೇಕು ಅಂತ ಹೇಳ್ಬೇಕು. ಎಸ್ ಆರ್ ಎಚ್ ಅವರು ಎರಡು ಎರಡು ಪಂದ್ಯ ಸೋಲ್ತು ಅಂತ ಅಂದರೆ ನಾವು ಸಿ ಎಸ್ ಕೆ ಮೇಲೆ ಗೆದ್ದು ನಡೀತಾ ಒಂದು ಇಪ್ಪತ್ತ್ಮೂವತ್ತರಿಂದ ಗೆದ್ದು ನಾವು ಪ್ಲಸ್ ಆಗುತ್ತೆ ಅನ್ನೋ ಸ್ವಲ್ಪ ನೆಟ್ ನೆಟ್ ಹೇಳ್ಬೇಕು. ಆದರೆ ಎಸ್ ಆರ್ ಎಚ್ ಅವರು ಸೋಲ್ತು ಅಂತಂದರೆ ಗೆಲ್ತು ಅಂತಂದರೆ ನಾವು ಸಿ ಎಸ್ ಕೆ ಮೇಲೆ ಭಾರಿ ರನ್ ರೇಟಿಂದ ಗೆದ್ದು ಸಿ ಎಸ್ ಕೆನ ಮನೆ ಕಳಿಸ್ಬೇಕು ಅಂತ ಹೇಳ್ತೀನಿ ಗುರು. ನೀವಂತ ಕಾಣಿಸೋ ಕಮೆಂಟ್ ಮಾಡಿ ಗುರು.